ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ 93ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದು ಆರಿಸ್ಕೊಂಡಿರುವಂಥ ಗೀತೆ ಅಂದರೆ 70ರ ದಶಕದಲ್ಲಿ ಬಂದಂಥ ಬಹದ್ದೂರ್ ಗಂಡು ಅನ್ನುವಂತಹ ಸಿನಿಮಾದ್ದು. ಇದರ ಗೀತೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ರಂಗರಾವ್ ಅವರ ಸಂಗೀತ ಸಂಯೋಜನೆ. ಈ ಕಥೆಗೇನಿದೆ, ಇದು ಶೇಕ್ಸ್ಪಿಯರ್ ಕಥೆಯ ಒಂದು ಆಧಾರಿತ ಅಂತ ಹೇಳಲಾಗುತ್ತೆ. ಆ ತರಹದ್ದು ಹಲವಾರು ಸಿನಿಮಾಗಳು ಬಂದಿದೆ. ವೀರಕೇಸರಿ ಕೂಡ ಇದೇ ರೀತಿಯಲ್ಲಿ ಇದೆ ಅಂತ ನಾವು ಹೇಳಬಹುದು. ಹೇಗೆ ಸರ್ವಾಧಿಕಾರದಿಂದ ದಬ್ಬಾಳಿಕೆ ನಡೆಸ್ತಾ ಪ್ರಜೆಗಳಿಗೆ ತೊಂದರೆಯನ್ನು ಕೊಡುವಂತಹ ಒಂದು ಸ್ಥಿತಿ, ಆ ಸಂದರ್ಭದಲ್ಲಿ ಪ್ರಜೆಗಳು ಸಿಡಿದೆದ್ದು ಸರ್ವಾಧಿಕಾರದ ವಿರುದ್ಧ ಹೋರಾಡುವಂಥದ್ದು. ಅದರಲ್ಲಿ ಆ ನಾಯಕ, ಆ ಚಿತ್ರದ ನಾಯಕ ಯಾರೋ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ತಾರೆ. ಮತ್ತು ರಾಣಿ ಯಾರಿರ್ತಾಳೆ ಅವಳನ್ನ ಕರ್ಕೊಂಬಂದು ಜನಗಳ ಕಷ್ಟ ಹೇಗಿದೆ ನೋಡು, ಬಹಳ ನೀನು ಸುಖ ಸಂಪತ್ತಿನಲ್ಲಿ ನೀವೆಲ್ಲ ಮೆರೀತಾ ಇದ್ದೀರಾ, ಆದರೆ ಜನಗಳ ಬಡತನ ಹೇಗಿದೆ, ಕಷ್ಟಗಳ ಹೇಗಿದೆ, ನಿನಗೆ ಅರಿವಾಗಬೇಕು, ಅದಕ್ಕೋಸ್ಕರ ನಾ ಇಲ್ಲೆಲ್ಲ ಕರ್ಕೊಂಬಂದಿದ್ದೀನಿ ಅಂತ ಹೇಳುವಂಥದ್ದು ಒಂದು ರೀತಿ ಸಂದೇಶ ಇದೆ. ಮಾನವನಾಗುವೆಯಾ ಇಲ್ಲ ದಾನವನಾಗುವೆಯಾ, ಮಾನವ ಕುಲಕ್ಕೆ ಮುಳ್ಳಾಗುವೆಯಾ, ಹೇಳು ನೀ ಹೇಳು ಅನ್ನುವಂಥ ಗೀತೆ ತುಂಬ ಸೊಗಸಾಗಿದೆ. ಈ ಗೀತೆಯನ್ನು ಈಗ ಶ್ರೀ ಅರುಣ್ ಅವರು ಹಾಡ್ತಾ ಇದ್ದಾರೆ, ಕೇಳೋಣ ಅಲ್ವಾ?
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಹೇಳು ನೀ ಹೇಳು, ಹೇಳು ನೀ ಹೇಳು. ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ. ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ. ಮನ ತುಂಬಿರುವ ಶಾಂತಿಯ ನುಂಗಿ ಕುಣಿಯಲು ನೋಡುತ್ತಿವೆ. ರೋಷವ ಬಿಡುವೆಯ ದ್ವೇಷವ ಮರೆವೆಯ, ರೋಷವ ಬಿಡುವೆಯ ದ್ವೇಷವ ಮರೆವೆಯ. ರಕ್ಕಸನ ವಿಷ ಗಾಳಿಯ ನುಂಗದೆ ಬದುಕಿ ಎಲ್ಲರ ಉಳಿಸುವೆಯ, ಬದುಕಿ ಎಲ್ಲರ ಉಳಿಸುವೆಯ. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಹೇಳು ನೀ ಹೇಳು, ಹೇಳು ನೀ ಹೇಳು.